ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, RG road, Karatagi.
Tuition ಜೊತೆಗೆ ಉಚಿತ ಕಂಪ್ಯೂಟರ್ ತರಬೇತಿ. ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ಬೇಸಿಗೆ ತರಬೇತಿ ಶಿಬಿರ, ಟ್ಯೂಷನ್ ಕ್ಲಾಸಸ್, 1ರಿಂದ ಎಸ್ಎಸ್ಎಲ್ಸಿವರೆಗೆ maths, science, English and grammar. Diksuchi Group of Institutions, Muthyalappa Complex, MK Mill ಎದುರುಗಡೆ, ನವಲಿ ರಸ್ತೆ, ಕಾರಟಗಿ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು ಶ್ರೀ ಸಚ್ಚಿದಾನಂದ ಭಟ್ ಗುರೂಜಿ ರವರಿಂದ 24 ಗಂಟೆಯಲ್ಲಿ ಪರಿಹಾರ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ.
ತಂಗಡಿ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಶಿವರಾಜ್ ತಂಗಡಿ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ, ಶಿವರಾಜ್ ತಂಗಡಿ ಅವರಿಗೆ.
ಅದೇ ರೀತಿ ನಮ್ಮ ಹಿರಿಯರಾಗಿರ್ತಕ್ಕಂಥ ರೆಡ್ಡಿ ವೀರರಾಜ್ ಅವರನ್ನು ಸಹಿತ ಸ್ವಾಗತಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಅಂಜೂರ್ ಕ್ಯಾಂಪಿನ ಸಾಯಿಬಾಬಣ್ಣವರನ್ನು ಸಹಿತ ಸ್ವಾಗತಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಉದಯ್ ಎಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಕಾರಟಗಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಶರಣೇಗೌಡರು ಸಹಿತ ಈ ಒಂದು ವೇದಿಕೆಗೆ ಸ್ವಾಗತಿಸ್ತಾ ಇದ್ದೀನಿ. ಅದೇ ರೀತಿ ಹಿರಿಯರಾಗಿರ್ತಕ್ಕಂಥ ಮನೆ ಕೃಷ್ಣಮೂರ್ತಿ ದಣಿಯವರನ್ನು ಸಹಿತ ಸ್ವಾಗತಿಸ್ತಾ ಇದ್ದೀನಿ. ಅದೇ ರೀತಿ ಅತಿ ಮುಖ್ಯವಾಗಿ ನಮ್ಮ ಎಪಿಎಂಸಿಯ
ಜಿಲ್ಲಾ ಅಧ್ಯಕ್ಷರಿಗೆ, ಜಿಲ್ಲಾ ಅಧ್ಯಕ್ಷರಿಗೆ, ಜಿಲ್ಲಾ ಅಧ್ಯಕ್ಷರಿಗೆ.
ಡಿ ಶ್ರೀನಿವಾಸ್ ಅವರು ಈ ಕಾರ್ಯಕ್ರಮವನ್ನ ರೂಪಿಸಿದ್ದಾರೆ. ಬಹಳ ವಿಶೇಷವಾದಂಥ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಬ್ಲಾಕ್ ಮುಖಂಡರು. ಬಹಳ ಸಂತೋಷ ಏನಂದ್ರೆ, ಅಧಿಕಾರನ ಎಲ್ಲರಿಗೂ ಕೊಡ್ತೀವಿ. ಆ ಅಧಿಕಾರ ಕೊಟ್ಟಿದ್ದನ್ನು ಉಪಯೋಗ ಮಾಡ್ಕೊಳ್ಳೋಂಥ ಬುದ್ಧಿವಂತಿಕೆ ಇದೆಯಲ್ಲ, ಅದು ರೆಡ್ಡಿ ಶ್ರೀನಿವಾಸರಿಗೆ ಐತಿ. ಅಧಿಕಾರ ಕೊಟ್ಟದ ಜೊತೆಗೆ ಅದನ್ನು ಉಪಯೋಗ ಮಾಡ್ಕೊಳ್ಳೋಂಥ, ಒಂದ್ ಕಡೆ ಅದನ್ನ ಪ್ರಚಾರದ ಜೊತೆಗೆ ಕೆಲಸ ಮಾಡುವಂಥ. ನನಗನ್ಸಿದ ಮಟ್ಟಿಗೆ ರಾಜ್ಯದೊಳಗ 31 ಜಿಲ್ಲೆಯ ಗ್ಯಾರಂಟಿ ಅಧ್ಯಕ್ಷರು ಈಗಾಗಲೇ ಮಾಡಿದ್ದೀವಿ. ಅಧ್ಯಕ್ಷರನ್ನು ಮಾಡಿದ್ದೀವಿ, ಉಪಾಧ್ಯಕ್ಷರನ್ನು ಮಾಡಿದ್ದೀವಿ, ಸದಸ್ಯರನ್ನು ಮಾಡಿದ್ದೀವಿ. ಆದರೆ ರಾಜ್ಯದೊಳಗೆ ನನಗನ್ಸಿದ ಮಟ್ಟಿಗೆ ಎಲ್ಲ ತಾಲೂಕಿಗೆ ಭೇಟಿ ಕೊಟ್ಟು ಗ್ಯಾರಂಟಿ ಬಗ್ಗೆ ಅವೇರ್ನೆಸ್ ಮೂಡಿಸುವಂತ ಜಿಲ್ಲಾಧ್ಯಕ್ಷ ಏನಾದ್ರೂ ಇದ್ರೆ ನನಗನ್ಸಿದ ಮಟ್ಟಿಗೆ ರೆಡ್ಡಿ ಶ್ರೀನಿವಾಸ ಒಬ್ಬನೇ. ಈಗಾಗಲೇ ಕೊಪ್ಪಳದಾಗ ಮೀಟಿಂಗ್ ಮಾಡಿದ್ದಾನೆ, ಕನಕಗಿರಿ ಕಾರಟಗಿ ಮೀಟಿಂಗ್ದಾಗ ಮಾಡಿದ್ದಾರೆ, ಯಲಬುರ್ಗಾ, ಕುಕನೂರು, ಕುಷ್ಟಗಿ, ಗಂಗಾವತಿ. ಅಂದ್ರೆ ನಾವು ತಾಲೂಕಾ ಸಮಿತಿನೂ ಮಾಡಿದ್ದೀವಿ, ಜಿಲ್ಲಾ ಸಮಿತಿನೂ ಮಾಡಿದ್ದೀವಿ. ಆದ್ರೆ ಅವ್ರನ್ನ ಮೀಟಿಂಗ್ ಮಾಡೋದೈತಲ್ಲ, ಬಹಳ ಜವಾಬ್ದಾರಿ ಕೆಲಸ. ಅದರ ಜೊತೆಗೆ ಜಿಲ್ಲಾ ಅಧ್ಯಕ್ಷರಾದವರು ರಾಜ್ಯದ ಸಮಿತಿ ಸದಸ್ಯರವರು, ರಾಜ್ಯ ಸಮಿತಿಗೆ ಸದಸ್ಯ ಇರ್ತಾನೆ. ಇದನ್ನ ಯಾಕೆ ಮಾಡಿದ್ವಿ ಗ್ಯಾರಂಟಿ ಅಧ್ಯಕ್ಷರನ್ನ ಅಂತಂದ್ರೆ, ನಮ್ಮ ರಾಜ್ಯದೊಳಗ ಬಹಳಷ್ಟು ಮಂದಿ ಮಾತಾಡ್ತಾ ಇದ್ದಾರೆ ಬಿಜೆಪಿ ಅವರು, ಏನಂತ, ಗ್ಯಾರಂಟಿ ಯೋಜನೆ ಜನರಿಗೆ ಮುಟ್ಟಿಲ್ಲ, ಕಾಂಗ್ರೆಸ್ ಅವರು ಸುಳ್ಳು ಹೇಳಕತ್ಯಾರ ಅಂತಂದು. ಆದ್ರೆ ನಾವು ಬಿಜೆಪಿ ಹೆಂಗ ಸುಳ್ಳು ಹೇಳಂಗಿಲ್ಲ. ನಾವು ಬಿಜೆಪಿ ಕೆಲಸನ ಸುಳ್ಳು ಹೇಳೋದು. ಆದ್ರೆ ನಮ್ದೇನಂದ್ರೆ ಆ ಗ್ಯಾರಂಟಿ ಅನುಷ್ಠಾನ ತರಬೇಕು ಅನ್ನೋ ದೃಷ್ಟಿಕೋನ ಇಟ್ಟುಕೊಂಡು ಸದಸ್ಯರನ್ನ, ಅಧ್ಯಕ್ಷರನ್ನ, ತಾಲೂಕು ಅಧ್ಯಕ್ಷರನ್ನ, ಜಿಲ್ಲಾ ಅಧ್ಯಕ್ಷರನ್ನ, ಅಧ್ಯಕ್ಷರ ಉಪಾಧ್ಯಕ್ಷರನ್ನ ಮಾಡಿದ್ದೀವಿ. ಅದಕ್ಕೆ ಈಗ ನನಗನ್ಸಿದ ಮಟ್ಟಿಗೆ ನೀವು ದಯಮಾಡಿ ಎಲ್ಲರಿಗೂ ಹೇಳ್ಬೇಕು, ನಿಮ್ಮ ಮನ್ಯಾಗೂ ನನ್ನ ತಾಯಂದಿರಿಗೆ, ಅಕ್ಕ ತಂಗಿಯರಿಗೆ, ಸೋದರರಿಗೆ 2000 ರೂಪಾಯಿ ಗ್ಯಾರಂಟಿ ಬರಕತ್ತೈತಿ ನಿಮ್ಗೆಲ್ಲರಿಗೂ. 98% ಅಂದ್ರೆ ಈ ರಾಜ್ಯದೊಳಗ 6 ಕೋಟಿ ಜನರಿದ್ದೀರ. 6 ಕೋಟಿ ಜನರೊಳಗ 5 ಕೋಟಿ 95 ಲಕ್ಷ ಜನರಿಗೆ, ಅದ್ರ ಬಿಜೆಪಿ ಬಂದ್ರಲ್ಲ, 5 ಕೋಟಿ 98 ಲಕ್ಷ ಜನರಿಗೆ ಪ್ರತಿ ತಿಂಗಳ 2000 ರೂಪಾಯಿ ಅವ್ರಿಗೆ ಅಕೌಂಟಿಗೆ ಹಾಕ್ತೀವಿ.
5 ಕೆಜಿ ಅಕ್ಕಿ ಕೊಡ್ತೀವಿ. 5 ಕೆಜಿ ಅಕ್ಕಿದು ಒಬ್ಬೊಬ್ಬರಿಗೆ 170 ರೂಪಾಯಿ ದುಡ್ಡು ಹಾಕ್ತೀವಿ. ಬಸ್ಸು ಫ್ರೀ ಕೊಡ್ತೀವಿ. ಕರೆಂಟು 200 ಯೂನಿಟ್ ಕರೆಂಟ್ ಫ್ರೀ ಕೊಡ್ತೀವಿ. ಅದಾದ್ಮೇಲೆ ಈ ವರ್ಷ ಯಾರು ನಿಮ್ಮ ಮನ್ಯಾಗ ಮಕ್ಕಳು ಡಿಗ್ರಿ ಮುಗಿಸ್ತಾರದಾರ, ಯಾರು ನಿಮ್ಮ ಮಕ್ಕಳು ಡಿಪ್ಲೊಮಾ ಮುಗಿಸ್ತಾರದಾರ, ಅವರಿಗೆ ಡಿಗ್ರಿ ಮುಗಿಸ್ತವ್ರಿಗೆ 3000 ಕೊಡ್ತೀವಿ, ಡಿಪ್ಲೊಮಾ ಮುಗಿಸ್ತವ್ರಿಗೆ 1500 ರೂಪಾಯಿ ಕೊಡ್ತೀವಿ. ಮತ್ತು ಇಷ್ಟಕ್ಕೊಂದು ಕೊಟ್ಟರು ಕೊಟ್ಟು ಅದಕ್ಕೊಂದು ಅಧ್ಯಕ್ಷರನ್ನ, ಉಪಾಧ್ಯಕ್ಷರನ್ನ, ಸದಸ್ಯರನ್ನ ಸಮಿತಿ ಮಾಡಿ ಇನ್ನು 2% ಉಳಿದೈತಿಲ್ಲ ಬಾಕಿ. ಇನ್ನು 2% ಯಾರಿಗೆ ಅಕೌಂಟಿಗೆ ದುಡ್ಡು ಬಂದಿಲ್ಲ, ಯಾವ ಕಾರಣಕ್ಕೆ ಬಂದಿಲ್ಲ, ಯಾವ ಕಾರಣಕ್ಕಾಗಿ ಬರಗಲ್ಲ, ಅದನ್ನ ಅಧಿಕಾರಿಗಳನ್ನ ಸಭೆ ಮಾಡಿ ಅವರಿಗೆ 2% ಇದ್ದಂಥವ್ರಿಗೂ ದುಡ್ಡು ಮುಟ್ಸಂತ ವ್ಯವಸ್ಥೆಯನ್ನ ಈ ಸಮಿತಿ ಮಾಡಬೇಕು. ಇಲ್ಲಿ ದೇವರಾಜ್ ಅವ್ರನ್ನ ಅಧ್ಯಕ್ಷರು ಮಾಡಿದ್ವಿ, ಕಾರಟಗಿಗೆ ಹಜರತ್ ಅನ್ನೋರ್ನ ಅಧ್ಯಕ್ಷರು ಮಾಡಿದ್ವಿ, ಇದು ಕನಕಗಿರಿ, ಗಂಗಾವತಿಗೆ ಬಾಬು ಅಂತ. ಅಂದ್ರೆ ಜಿಲ್ಲೆಗೆ ರೆಡ್ಡಿ ಶ್ರೀನಿವಾಸನ್ನ ಉಪಾಧ್ಯಕ್ಷರಂತ, ಅರಳಿಯವ್ರನ್ನ, ಹಿಂಗ ಐದಾರು ಮಂದಿಗಳನ್ನ ಉಪಾಧ್ಯಕ್ಷರು ಮಾಡಿವಿ. ಸೋಮನ್ನ, ನಮ್ಮ ಸೋಮ ಅಲ್ಲೇ, ಅವ್ರು ಎಲ್ಲರನ್ನು ಇದನ್ನ ಯಾಕೆ ಮಾಡಿವಿ ಅಂದ್ರೆ, ಈ ಬಿಜೆಪಿ ಅವರು ಹೇಳ್ತಾರಲ್ಲ ಮುಟ್ಟಿಲ್ಲ ಮುಟ್ಟಿಲ್ಲ ಅಂತ, ಆ 2% ಮುಟ್ಟಿಸೋ ಸಲುವಾಗಿ ಈ ಸಮಿತಿ ಮಾಡಿದ್ದೀವಿ. ಅಂದ್ರೆ ಇವರು ಅದ್ರ ಜೊತೆಗೆ ನೀವೇನು ಇವತ್ತು ಎಲ್ಲರೂ ಬಂದಿರಿ, ನಾನು ಒಂದೇ ಒಂದು ಹೇಳ್ತೀನಿ, 98% ನಾವು ತಂದಂತ ಯೋಜನೆಯನ್ನ ಮುಟ್ಟಿಸಿಬಿಟ್ರೆ ಮತ್ತೆ ಈ ದೇಶದ ಜನರು, ಈ ರಾಜ್ಯದ ಜನರು ಬಹಳ ಪ್ರಾಮಾಣಿಕರದಾರ ನಮ್ಮವರು. ಯಾರು ಕೆಲಸ ಮಾಡಿರ್ತೀವಿ ಅವ್ರ ಋಣ ಮುಟ್ಸಂತ ಜನ ಅದಾರ ಇವತ್ತಿನ ರಾಜ್ಯದಾಗ. ನನ್ನ ಕ್ಷೇತ್ರನೂ ಸೇರಿ ರಾಜ್ಯದೊಳಗ ಪ್ರತಿಯೊಬ್ಬರು ಇಲ್ಲಪ್ಪ ಕಾಂಗ್ರೆಸ್ ಋಣ ಐತೆ, ಕಾಂಗ್ರೆಸ್ ಕೊಟ್ಟಿದ್ದಾರೆ, ಸಿದ್ದರಾಮಯ್ಯನವರು ದುಡ್ಡು ಕೊಟ್ಟಿದ್ದಾರೆ, DK Shivakumar ಕೊಟ್ಟಿದ್ದಾರೆ, ಬಡವರ ಬಗ್ಗೆ ಕಾಳಜಿ ಇದೆ ಅನ್ನೋದನ್ನ ಈ ರಾಜ್ಯದ ಈ ದೇಶದ ಜನರು ಎಂದೂ ನಮ್ಮನ್ನು ಮರೆಯಂಗಿಲ್ಲ. ಆಮೇಲೆ ಇನ್ನೂ ಒಂದು ಸುಳ್ಳು ಪುಕಾರ ಹೇಳಕತ್ತಾರೆ ನಿಮ್ಗೆ, MP ಚುನಾವಣೆ ಆದ ತಕ್ಷಣ ಬಂದ್ ಮಾಡ್ತಾರ. ಬಂದ್ ಮಾಡಕ್ ಸಾಧ್ಯ ಇಲ್ಲ, ಬಂದ್ ಮಾಡಕ್ ಸಾಧ್ಯ ಇಲ್ಲ. ಬಂದ್ ಮಾಡಂಗಿತ್ತಂದ್ರ ಇವ್ರನ್ನ ಯಾಕೆ ಜಿಲ್ಲಾಧ್ಯಕ್ಷನ್ ಮಾಡ್ತಿದ್ವಿ, ಇವ್ರನ್ನ ಯಾಕ ತಾಲೂಕಾಧ್ಯಕ್ಷನ್ ಮಾಡ್ತಿದ್ವಿ, ಉಪಾಧ್ಯಕ್ಷನ್ ಯಾಕೆ ಮಾಡ್ತಿದ್ವಿ?
ಅಂದ್ರೆ ಶ್ರೀಮಂತರಿಗೆ ಮಾತ್ರ ಬಡ್ಡಿ ಸಾಲ ಮನ್ನಾ ಮಾಡ್ತಾರ ಬಿಜೆಪಿ ಅವರು. ದೊಡ್ಡ ದೊಡ್ಡ ವ್ಯಾಪಾರಸ್ಥರು, ದೊಡ್ಡ ದೊಡ್ಡ ಉದ್ಯೋಗಸ್ಥರು, ದೊಡ್ಡ ದೊಡ್ಡವ್ರದ್ದು ಬಡ್ಡಿ ಸಾಲ ಮನ್ನಾ ಮಾಡ್ತಾರ, ಅವ್ರು ಸಾಲ ಮನ್ನಾ ಮಾಡ್ತಾರ. ಆದ್ರೆ ಕಾಂಗ್ರೆಸ್ನವರು ಬಡವರ ಬಗ್ಗೆ ಕಳಕಳಿ ಇಟ್ಕೊಂಡು ಅವ್ರ ಸಾಲ ಮನ್ನಾ ಮಾಡಿದ್ರು. ಇಂಥ ಇತಿಹಾಸ, ಹಿಂದಿನ ಇತಿಹಾಸ ತೆಗೆದು ನೋಡಿದ್ರೆ ರೈತರ ಸಾಲ ಮನ್ನಾ ಮಾಡಿದ್ರು ಕಾಂಗ್ರೆಸ್ನವರು. ಅದಕ್ಕೆ ನಾನು ಕೆಲವೊಂದಿಷ್ಟು ಮಾತು ಮಾತಾಡಿದ ಸ್ವಲ್ಪ ಬಿಜೆಪಿ ತ್ರಾಸಾಗುತ್ತೆ, ಮೆಣಸಿನ್ಕಾಯಿ ಕಡ್ದಂಗ ಆಗತ್ತೆ ಅವ್ರಿಗೆ. ನಾನು ಮಾತಾಡೋದು ಕಂಡ್ರೆ ಅವ್ರಿಗೆ ಸ್ವಲ್ಪ ಖಾರದ ಮೆಣಸಿನ್ಕಾಯಿ, ಅದೇನು ಬ್ಯಾಡಿಗೆ ಮೆಣಸಿ, ಗುಂಟೂರು ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಕಡ್ದಂಗ ಆಗತ್ತ ಅವ್ರಿಗೆ. ನಾನು ಹೇಳಿದೆ ಏನಂತ, 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂದ್ರೆ ಎಲ್ಲಿ ಕೊಟ್ಟಿರಪ್ಪ ಅಂತ ಹೇಳಿದೆ. ಯಾರು ಉದ್ಯೋಗ ತಗೊಲಾರ್ದಾರ ನಮ್ಮ ಮನ್ಯಾಗ ನಮ್ಮ ಯುವಕರು, ನಮ್ಮ ಮಕ್ಕಳು, ನಮ್ಮ ಸೋದರರು ಎಲ್ಲ ನಿಂತ್ಕೊಂಡು ಮನಸ್ಸು ಕೆಡಿಸಿ ಮೋದಿ ಅನ್ನಕತ್ತಿದ್ದಕ್ಕೆ ನಾನು ಅವ್ರಿಗೆ ಒಂದು ಉತ್ತರ ಹೇಳಿದಕ್ಕೆ ನಿನ್ನೆ ಒಂದು ಸತ್ಯ ಹೇಳ್ತೀನಿ. ಇವತ್ತ ಮಾಧ್ಯಮದವರು ಅದಾರ ಇಲ್ಲೇ. ಒಬ್ಬನೇ ಒಬ್ಬ ಹುಡುಗ ಮೋದಿ ಅಂದಿದ್ದು, 100 ಹುಡುಗರು ತಂಗಡಿಗೆ ಅಂದಿದ್ದು. ಆದ್ರೆ ಮಾಧ್ಯಮದಾಗ ಬರ್ದಿದ್ದು ಒಬ್ಬ ಹುಡುಗನ್ ಬರ್ದಾರ. ನನ್ನ ಹತ್ರ ವಿಡಿಯೋ ಐತೆ, ನಾನು ತೋರಿಸ್ತೀನಿ. ಅಂದ್ರೆ ನಮ್ಮ ಕ್ಷೇತ್ರದಾಗ ಮೋದಿ ಈಕ್ವಲ್ ನಾನು ಆಗೋದು ಬೇಡ, ಅದಕ್ಕೆ ಮೋದಿಗೆ ಟಕ್ಕರ್ ಕೊಡೋ ಕೆಲಸ ನಮ್ಮ ಕಾರ್ಯಕರ್ತರು ಮಾಡಕತ್ತಿರಲ್ಲ, ನೀವು ಮಾಡಕತ್ತಿರಲ್ಲ, ಅದು ನನಗೆ ಬಹಳ ಖುಷಿ. ನಾನು ಯಾರಿಗೆ ಅನ್ನಂತ ಹೇಳಿಲ್ಲ, ಆ ಲೆವೆಲ್ಗೆ ನನ್ನ ಇದು ಬೇಡ, ಆದ್ರೆ ನನ್ನ ಹೆಸರು ಆತಗ ಟಕ್ಕರ್ ಕೊಡಕತ್ತಿರಲ್ಲ, ಈ ರಾಜ್ಯದಾಗ ತಂಗಡಿಗೆ ಹಿಂಗ ಅನ್ನಕತ್ತೇನಂತ ಗೊತ್ತಾಗತ್ತೈತಲ್ಲ, ನಾನು ಅದು ಸಂತೋಷ ಪಡಕತ್ತೈತಿ. ಸತ್ಯ ಹೇಳ್ಬೇಕಲ್ಲ.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸರಾರಾಧಿಸ ರಾಜರತ್ನನ, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದವೇ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನೆನೆದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ, ಹಣ್ಣೆಲೆ ಕಾಯೋ ವಿನಯದಿ ಹೀಗೆ. ನಿನ್ನನು ಪಡೆದ ನಾವು ಪುನೀತ, ಬಾಳು ನಗು ನಗುತ್ತ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು, ನಂದ ದೀಪವೇ ಇದು. ಆಡಿಸುವ ತನ ಕರುಣೆಯ ಮೇಲೆ ನಮ್ಮ ಪಾತ್ರವು, ಸಮಯದ ಸೂತ್ರವನದು. ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ. ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ. ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು.
ಕೊಪ್ಪಳ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಲು ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಅನಂತ ಅನಂತ ನಮಸ್ಕಾರ. ಮತ್ತು ಇದಕ್ಕೆ ಸಹಕಾರ ಮಾಡಿದಂಥ ಎಲ್ಲ ನಮ್ಮ ಪಕ್ಷದ ಗೌರವಾನ್ವಿತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೆಲ್ಲರೂ ಕೂಡ ನಮ್ಮ ಮೇಲೆ ಅಭಿಮಾನ ಇಟ್ಟು ತಮ್ಮಿಂದ ನನಗೆ ಅಧಿಕಾರ ಬಂದಿದೆ, ನನ್ನಿಂದಲ್ಲ. ಅದಕ್ಕೆ ತಾವೆಲ್ಲರೂ ಕೂಡ ಜಿಲ್ಲಾಧ್ಯಕ್ಷರು, ನಾನೊಬ್ಬತೆ ಅಲ್ಲ. ಇವತ್ತು ಕನಕಗಿರಿ ಕ್ಷೇತ್ರಕ್ಕೆ ಅಧ್ಯಕ್ಷರಾಗಿ ತಂದಿದ್ದಾರೆ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವರು. ನಾನು ರೆಡ್ಡಿ ಶ್ರೀನಿವಾಸ್ ಒಬ್ಬಾತೆ ಅಧ್ಯಕ್ಷ ಅಲ್ಲ, ಇಲ್ಲಿರುವಂಥ ಎಲ್ಲ ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಎಲ್ಲರ ಅಧ್ಯಕ್ಷರು ಸೇರಿ ನಾನು ಈ ಒಂದು ಸಂದರ್ಭದಲ್ಲಿ ನನಗೆ ಸಹಕಾರ ಮಾಡಿದಂಥ ಎಲ್ಲ ಇಬ್ಬರು ಬ್ಲಾಕ್ ಅಧ್ಯಕ್ಷರು, ನಮ್ಮ ವಿವಿಧ ಘಟಕಗಳ ಅಧ್ಯಕ್ಷರು ಎಲ್ಲರೂ ಕೂಡ ನಾನು ಅನಂತ ಅನಂತ ನಮಸ್ಕಾರಗಳು ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಅದೇ ರೀತಿ ಇವತ್ತೇನು ಸರ್ ತಾವು ಜವಾಬ್ದಾರಿ ಕೊಟ್ಟಿರಿ, ಆ ಜವಾಬ್ದಾರಿ ಪ್ರಾಮಾಣಿಕವಾಗಿ ನಿಭಾಯಿಸಿ 24 ತಾಸು ನಮ್ಮ ಪಕ್ಷದ ಸಂಘಟನೆಯಲ್ಲಿರ್ಬೋದು, ಬಡವರಿಗೆ ಒಂದು ಸಹಕಾರ ಮಾಡುವಂಥ ವಿಚಾರದಲ್ಲಿ ನಾನು ಯಾವತ್ತೂ ನಿಮ್ಮ ಹೆಸರು ತಂದು ಕೊಡ್ತೀನಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಸಮಗ್ರ ಟೈಮ್ಸ್ ಪ್ರಾಯೋಜಿಸಿದವರು.
ಪ್ರಪ್ರಥಮ ಬಾರಿಗೆ ಕಾರಟಗಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, JSW cement ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, RG road, Karatagi.
Tuition ಜೊತೆಗೆ ಉಚಿತ ಕಂಪ್ಯೂಟರ್ ತರಬೇತಿ. ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ಬೇಸಿಗೆ ತರಬೇತಿ ಶಿಬಿರ, ಟ್ಯೂಷನ್ ಕ್ಲಾಸಸ್ 1ರಿಂದ SSLCವರೆಗೆ, maths, science, English and grammar. Diksuchi group of institutions, Mutyalappa complex, MK mill ಎದುರುಗಡೆ, ನವಲಿ ರಸ್ತೆ, ಕಾರಟಗಿ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ
ಶ್ರೀ ಸಚ್ಚಿದಾನಂದ ಭಟ್ ಗುರೂಜಿ ರವರಿಂದ 24 ಗಂಟೆಯಲ್ಲಿ ಪರಿಹಾರ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ.